ಆತ್ಮೀಯ ಆಧ್ಯಾತ್ಮಿಕ ಧರ್ಮಹಿತ ಚಿಂತಕರೇ, ಈ ದಿನ ಫಾಲ್ಗುಣ ಶುದ್ಧ ತ್ರಯೋದಶಿಯಂದು ನಾಡಿನಾದ್ಯಂತ ಜರುಗುವ ಶ್ರೀ ಜಗದ್ಗುರು ರೇಣುಕಾಚಾರ್ಯರ ಜಯಂತಿ ವಿಗಮನೋತ್ಸವದ ಶುಭ ಸಂದರ್ಭದಲ್ಲಿ ಶ್ರೀ ಜಗದ್ಗುರುಗಳವರ ಒಂದಿಷ್ಟು ವಿಚಾರಗಳನ್ನು ತಿಳಿಯುವ ಸಣ್ಣ ಪ್ರಯತ್ನವನ್ನು ನಾವಿಂದು ಮಾಡೋಣ. ಬಹಳ ವಂದಳಕ್ಕೆ ಬೆಳಕಿನ ಹೊಂದಾರಿ ತೋರಿ ಸಂಸ್ಕಾರಯುಕ್ತತೆಯನ್ನು ನಿತ್ಯ ಸತ್ಯವಾಗಿಸಿದ್ದು ಭಾರತೀಯ ಪರಂಪರೆ. ಇಲ್ಲಿನ ಮಣ್ಣ ಕಣಕಣದಲ್ಲೂ ಸತ್ಯ ಸಜ್ಜನಿಕೆಯ ನಿನಾದ, ಶುದ್ಧ ಬದ್ಧತೆಯ ಹೊಂಗಿರಣ, ಸಾತ್ವಿಕ ತಾತ್ವಿಕತೆಯ ಹೂರಣ, ಧಾರ್ಮಿಕ ಆಧ್ಯಾತ್ಮಿಕತೆಯ ಸ್ಫುರಣ. ವ್ಯಕ್ತಿಯ ಹುಟ್ಟಿನಿಂದ ಅಂತ್ಯದವರೆಗೂ ಅಂತಹ ಸತ್ವವನ್ನು ಪುಷ್ಟಿಗೊಳಿಸಿ ಪೂರ್ಣತ್ವದ ಮಹತಿಯನ್ನು ಮೇರುವಾಗಿಸಿದ ವೀರಶೈವ ಧರ್ಮ ಆದಿಯದ್ದು. ಲೋಕನಾಯಕನಾದ ಶಿವನ ಅಂಶವೇ ಶ್ರೀ ಜಗದ್ಗುರು ರೇಣುಕಾದಿ ಪಂಚಾಚಾರ್ಯರ ಮುಖೇನ ದರಿಯಲ್ಲುದಿಸಿ ಭರದಿಂದ ವೀರಶೈವ ಧರ್ಮ ಸ್ಥಾಪಿಸಿ ಪ್ರಮತಿಗರಾದ ಶ್ರೀ ಜಗದ್ಗುರು ರೇಣುಕಾಚಾರ್ಯರು ತೆಲಂಗಾಣದ ಕೊಲ್ಲಿಪಾಕಿ ಸುಕ್ಷೇತ್ರ ಶ್ರೀ ಸ್ವಯಂಭು ಸೋಮೇಶ್ವರ ಮಹಾಲಿಂಗದಿಂದ ಅವತರಿಸಿ ಶಿವ ಸಿದ್ಧಾಂತವನ್ನು ಅವರಿವರೆನ್ನದಲೇ ಸರ್ವರಿಗೂ ಸಮನಿಸುವ ರೀತಿಯಲ್ಲಿ ಬೋಧಗೊಳಿಸಿ ದುಷ್ಟ ದುರಹಂಕಾರಿಗಳಿಗೆ, ಜಾತಿ ಪಿಪಾಸುಗಳಿಗೆ ಜಾತ್ಯತೀತತೆಯ ಪರಿಕಲ್ಪನೆಯಲ್ಲಿ ಅಷ್ಟದಶ ಮಠಗಳನ್ನು ಕಟ್ಟಿ ಧರ್ಮ ಪ್ರಸಾರಣಗೊಳಿಸಿದ ಶ್ರೇಯಸ್ಸು ಆದಿ ಆಚಾರ್ಯರದ್ದು. ಹಸಿರು ಕ್ರಾಂತಿಯನ್ನೇ ಮೊದಲು ಮಾಡಿ ಜಗದ ಯುಗದ ಎಲ್ಲ ಕ್ರಾಂತಿಗಳಿಗೆ ಮೂಲ ಗಂಗೋತ್ರಿಯಾಗಿ ನೂರ ಎಂಟು ಕ್ರಿಯಾ ಕ್ರಾಂತಿಗೈದ ಸತ್ಕ್ರಾಂತಿ ಪುರುಷ ಶ್ರೀ ಜಗದ್ಗುರು ರೇಣುಕ ಭಗವತ್ಪಾದರವರು. ವಿಶ್ವದ ಮೊದಲುಗಳಿಗೆ ಮುನ್ನುಡಿ ಬರೆದು ಬಿತ್ತುವ, ಬೆಳೆಸುವ, ಒಕ್ಕುವ, ಉಳಿಸುವ, ಉಣಿಸುವ, ಉಡುವ, ತೊಡುವ, ನಡೆವ, ನುಡಿವ ಹಲವು ಜಾಡುಗಳನ್ನು ಜೊತೆಗೂಡಿಸಿ ಸರ್ವಕ್ಕೂ ಸಾಂದ್ಯತ್ಯದ ಸಂಭ್ರಮಿಕೆಯನ್ನು ಕೊಡುಗೆಯಾಗಿ ಕೊಟ್ಟವರು. ಅರವತ್ನಾಲ್ಕು ವಿದ್ಯೆಗಳನ್ನು ಕರಗತಗೊಳಿಸಿಕೊಂಡು ಸರ್ವದರಲ್ಲೂ ಪರಿಣಿತಿಯಿಂದ ಮೂವತ್ತಾರು ಹಮ್ಮಿಕೆಯನ್ನು ಹದಗೊಳಿಸಿ ಅಷ್ಟಾವರಣ, ಪಂಚಾಚಾರ, ಷಟ್ಸ್ಥಲಗಳನ್ನು ಸ್ಥಿರಗೊಳಿಸಿ ಶಾಸ್ತ್ರ ಶಸ್ತ್ರ ಚಕ್ಯತೆಯನ್ನು ಬಲಿಷ್ಠಗೊಳಿಸಿ ವೈದ್ಯ ವೈರಾಗ್ಯ ವಿದ್ಯೆಯನ್ನು ಕ್ರಮಬದ್ಧಗೊಳಿಸಿ ಬದುಕಿನ ಒಳ ಹೊರಗುಗಳನ್ನು ಎಳೆ ಎಳೆಯಾಗಿ ತಿಳಿಯಾಗಿಸಿದ ಶ್ರೀ ಜಗದ್ಗುರು ರೇಣುಕ ಭಗವತ್ಪಾದರು ಈ ವಿಶ್ವದ ವಿಭು, ಈ ಜಗದ ಪ್ರಭು, ಈ ಯುಗದ ಶಂಭು. ಒಂದೊಮ್ಮೆ ಯುಗಾವತಾರದ ಆರಂಭದಲ್ಲಿ ಹಲವು ಕೆಲವು ನೋವುಗಳುಂಡು ಬಂದ ಸಂಕಷ್ಟಗಳನ್ನು ಎದುರಿಸಿ ನಗು ಮೊಗದಿಂದಲೇ ಎಲ್ಲವನ್ನು ಸರಿಗೊಳಿಸಿದ ಶ್ರೀ ಜಗದ್ಗುರು ರೇಣುಕಾಚಾರ್ಯರು ದೇಶ ಕೋಶಗಳ ಕುರಿತು ದೂರದೃಷ್ಟಿಯಿಂದ ಗಮ್ಯ ಆಗಮ್ಯ ಕಾರ್ಯ ಕೈಗೊಂಡು ಯಶಗೊಂಡರು. ಬಂದದ್ದೆಲ್ಲವನ್ನು ಸ್ವೀಕರಿಸಿ ಶಿವಾರ್ಪಣಗೊಳಿಸಿ ಶಿವತತ್ವವನ್ನು ಸ್ಥಿರತ್ವವಾಗುವಂತಾಗಿಸಿದವರು. ಮಹತ್ವದ ಮಜಲುಗಳನ್ನು ಮೆಟ್ಟಿಲುಗಳನ್ನಾಗಿಸಿ ಅಂದವರ ಆಡಿದವರ ಎದುರಿನಲ್ಲಿಯೇ ದಿಟ್ಟದ ದೀವೆಟ್ಟಿಗೆಯ ಹೊತ್ತಿಸಿ ಧೀಮಂತತನವನ್ನು ಮೆರೆದವರು. ಭಾಷೆ, ಭಾಷ್ಯ, ಶಾಸ್ತ್ರ ಸಿದ್ಧಾಂತ, ಕೃತಿ ಸಂಸ್ಕೃತಿ, ವಾಚನ, ಗಾಯನ, ಲೋಚನ, ಸಂಘಟನ ಸೇರಿದಂತೆ ಏನೆಲ್ಲ ಸಾಧ್ಯತೆಗಳನ್ನು ಸಿದ್ಧತನದಿಂದ ಪ್ರಸಿದ್ಧಗೊಳಿಸಿ ಪ್ರಖಂಡವಾಗಿ ಪ್ರಕಾರಗೊಳಿಸಿದವರು. ಜ್ಞಾನಗಂಗೆಯನ್ನು ಸುಗಮತೆಯಿಂದ ಪ್ರಹರಿಸಿದವರು. ಶಿವಶಕ್ತಿಯರ ಆಶಯವನ್ನು ಹೊತ್ತು ಭುವಿಗಿಳಿದು ಲಿಂಗೋದ್ಭವರಾಗಿ ಪಾದನಡಿಗೆಯಿಂದಲೇ ಲೋಕಸಂಚಾರ ಮಾಡಿ ಅಡಿಗಡಿಗೂ ನಾಡ ಗಡಿಗಡಿಗೂ ಇಡಿಯಾದ ವೀರಶೈವ ಸಿದ್ಧಾಂತವನ್ನು ಮಡಿಯಿಂದಲೇ ಎಲ್ಲ ಜನರ ಮುಡಿಗೇರಿಸಿ ಪರಿವರ್ತನದ ದಾರಿಯಲ್ಲಿ ಮುನ್ನಡೆಸಿದ ಮಹಾಚಾರ್ಯರು. ಸಿದ್ಧಾಂತ ತತ್ವಗಳ ಸದ್ಬೋಧೆಯೊಂದಿಗೆ ಮಾನವ ಧರ್ಮದ ಉತ್ತರೋತ್ತರ ಅಭ್ಯುದಯಕ್ಕಾಗಿ ಸಂಘಟನೆಗಳನ್ನು ಸ್ಥಾಪಿಸಿ ಗುರು ಶಿಷ್ಯ ಪರಂಪರೆಯನ್ನು ಉತ್ತೇಜಿಸಿ ಪುರುಷ ಮಹಿಳೆಯರಲ್ಲಿ ಸಮಾನತೆ, ಮಕ್ಕಳಿಗೆ ಪ್ರಾಥಮಿಕ ಸಂಸ್ಕಾರ, ಸಮ ಸಮಾಜದ ನಿರ್ಮಾಣಕ್ಕಾಗಿ ಮುನ್ನುಡಿ, ಧಾರ್ಮಿಕ ಕ್ಷೇತ್ರಗಳ ಪುನರುತ್ಥಾನ, ಮಠಗಳ ನಿರ್ಮಾಣ, ಶಿವಾಚಾರ್ಯ ಸಂಸ್ಕೃತಿಗೆ ನಾಂದಿ, ಶಾಖೆಗಳ ಸ್ಥಾಪನೆ, ಗುರುಸ್ಥಳದ ವ್ಯಾಪಕತ್ವ, ಮೌಲ್ಯಗಳ ಅಳವಡಿಕೆ ಮೊದಲಾದ ಹವಣಿಕೆಗಳನ್ನು ಹದವಾಗಿ ವಿಸ್ತಾರಗೊಳಿಸಿದ ಮಹಿಮಾನ್ವಿತರು. ಶ್ರೀ ಜಗದ್ಗುರು ರೇಣುಕಾಚಾರ್ಯರು ಮಾನವೀಯ ಬದುಕಿಗೆ ಮಹತ್ವದ ಸುವಿಚಾರ, ಸುವಾರ್ತೆ, ಸುಚಿಂತನ, ಸುಗುಣ, ಸುಮನಗಳನ್ನು ಕೊಡುಗೆಯಾಗಿತ್ತವರು. ಮಲಯಾಚಲದ ಪವಿತ್ರ ತಪೋಭೂಮಿಯಲ್ಲಿ ವೀರಶೈವ ಧರ್ಮಪೀಠಗಳಲ್ಲಿ ಮೊಟ್ಟ ಮೊದಲ ಶ್ರೀ ಜಗದ್ಗುರು ರಂಭಾಪುರಿ ವೀರಸಿಂಹಾಸನ ಮಹಾಸಂಸ್ಥಾನ ಪೀಠವನ್ನು ಸಂಸ್ಥಾಪಿಸಿ ಪರಂಪರೆಯ ಸೊಗಡಿನಲ್ಲಿ ಧರ್ಮ ಬೋಧನೆಯನ್ನು ನಿರಂತರಗೊಳಿಸಿದವರು. ಶಿಷ್ಯ ಸದ್ಭಕ್ತರಿಗೆ ಜ್ಞಾನಬುತ್ತಿಯನ್ನಿತ್ತು ಮಹಾದೇವನ ಕುರುಹು ಬೆಳಗಿದವರು. ದೀಕ್ಷಾ ಸಂಸ್ಕಾರವನ್ನು ಸಹಸ್ರ ಸಹಸ್ರ ಲಕ್ಷಗಳ ಸದ್ಭಕ್ತರುಗಳಿಗೆ ಕೊಡಮಾಡಿ ಶುದ್ಧ ಬದ್ಧತೆಯ ಸುಜ್ಞಾನ ಮಾರ್ಗವನ್ನು ಆಯ್ದುಕೊಟ್ಟವರು. ಮಕ್ಕಳಲ್ಲಿ ಧಾರ್ಮಿಕ ಸಂಸ್ಕಾರ, ಮಹಿಳೆಯರಲ್ಲಿ ಆಚಾರಗಳ ಪರಿಕಲ್ಪನೆ, ಸರ್ವರಲ್ಲಿ ಸಮಾನತೆಯ ಸರದಿಯಲ್ಲಿ ವೃತ್ತಿ ಬದುಕನ್ನು ರೂಪಿಸಿದವರು. ಅಧರ್ಮಿಗಳಿಗೆ, ದುರಾಚಾರಗಳಿಗೆ ಕೇವಲ ಸತ್ಯದರ್ಶನ ಮಾತ್ರದಿಂದಲೇ ಪರಿವರ್ತನೆಗೊಳಿಸಿ ಪ್ರಕೃತಿಯ ನೈಜತೆಯನ್ನು ತಿಳಿಸಿದವರು. ಸಜ್ಜನರನ್ನು ಸಂಘಟಿಸಿ ಧರ್ಮ ಜಾಗೃತಿಯಾಗುವಂತೆ ಕ್ರಮಗಳನ್ನು ಕೈಗೊಂಡರು. ಮಠ ವ್ಯವಸ್ಥೆಯನ್ನು ಗಟ್ಟಿಯಾಗಿಸಿ ಪೂಜೆ, ಪೂಜ್ಯತೆ, ಪೂರ್ವಪರತೆ, ಪೂರ್ಣತ್ವವನ್ನು ಶಾಶ್ವತಗೊಳಿಸಿದವರು. ಬಹುಶಃ ಶ್ರೀ ಜಗದ್ಗುರು ರೇಣುಕ ಭಗವತ್ಪಾದರು ಮಾಡದಿರುವ ಕಾರ್ಯಗಳು ಒಂದಲ್ಲ ಎರಡಲ್ಲ, ಎಣಿಕೆಗೆ ನಿಲುಕದ ನಿಲುಕದ್ದು. ಅಗಣಿತ ಕಾರ್ಯವಲ್ಲರಿಯಲ್ಲಿ ಬಹುಶ್ರಮಿತ ಕಾರ್ಯವೆಸಗಿದ ಮಹಾಚಾರ್ಯರು ಮೌಲ್ಯಗಳ ಮೇರುಗಣಿ. ಅವರ ಲೀಲೆಗಳು ಅನಂತ. ಅವರು ಅವತಾರವೆತ್ತಿ ಪಾಲ್ಗುಣ ಶುದ್ಧ ತ್ರಯೋದಶಿ ಎಂದು ಭುವಿಗಿಳಿದು ಲಿಂಗೋದ್ಭವರಾದ ದಿನ ವೀರಶೈವ ಬಾಂಧವರಿಗೆ ಸರ್ವಶ್ರೇಷ್ಠವಾದದ್ದು. ಅಂದಿಗೂ ಇಂದಿಗೂ ಎಂದೆಂದಿಗೂ ಮುಂದೆಂದಿಗೂ ಸಂಭ್ರಮ ತರುವಂತಹದ್ದು. ಪ್ರತಿ ವರ್ಷವೂ ನಾಡಿನಾದ್ಯಂತ ಶ್ರೀ ಜಗದ್ಗುರು ರೇಣುಕಾಚಾರ್ಯ ಜಯಂತಿ ಯುಗಮನೋತ್ಸವ ತತ್ವಶುದ್ಧವಾಗಿ, ಆಚಾರಬದ್ಧವಾಗಿ, ಮೌಲ್ಯವರ್ಧನೆಯೊಂದಿಗೆ ಆಚರಿಸಲ್ಪಡುವುದು. ವೀರಶೈವರಾದ ಪ್ರತಿಯೊಬ್ಬರು ತಮ್ಮ ತಮ್ಮ ಮನೆಗಳಲ್ಲಿ, ಗ್ರಾಮಗಳಲ್ಲಿ, ತಾಲೂಕು, ಜಿಲ್ಲಾ ಕೇಂದ್ರಗಳಲ್ಲಿ, ರಾಜ್ಯ ಮಟ್ಟದಲ್ಲಿ ಇಲ್ಲವೇ ವಿಶ್ವ ಮಟ್ಟದಲ್ಲಿ ಆಚರಿಸುವ ಸಂಕಲ್ಪದೊಂದಿಗೆ ಮಹದುಪಕಾರಿಗಳಾದ ಶ್ರೀ ಜಗದ್ಗುರು ರೇಣುಕ ಭಗವತ್ಪಾದರ ಜಯಂತ್ಯೋತ್ಸವವನ್ನು ವಿಧಾಯಕ ರೀತಿಯಲ್ಲಿ ಅನುಷ್ಠಾನಗೊಳಿಸುವಂತಾಗಬೇಕು. ಆದಿ ಶ್ರೀ ಜಗದ್ಗುರು ರೇಣುಕ ಭಗವತ್ಪಾದರ ಸಂಪೂರ್ಣ ಕೃಪಾಶೀರ್ವಾದ ನಾಡಿನ ಸಮಸ್ತ ಭಕ್ತಜನರ ಮೇಲೆ ಇರಲಿ ಅಂತ ಹೇಳಿ ತಿಳಿಸುತ್ತಾ
ಇಂದಿನ ವಿಡಿಯೋವನ್ನು ಮುಗಿಸ್ತಾ ಇದ್ದೇವೆ. ಸರ್ವೇ ಜನಾಃ ಸುಖಿನೋ ಭವಂತು.